ಸರ್ ಹೇಳಿ ಸರ್, ಇವತ್ತು ಕಾರ್ತಿಕ ಸೋಮವಾರ ಬಂದಿದ್ದೀರಾ?
ಇವತ್ತು ವಿಶೇಷವಾಗಿ ಮೂರನೇ ಕಾರ್ತಿಕ್ ಸೋಮವಾರ ಇವತ್ತು ಬಹಳ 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 ಭಕ್ತಿಯಿಂದ ಇವತ್ತು ಎಲ್ಲ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಇವತ್ತು ದೇವರ ದರ್ಶನ ಪಡೀತಾ ಇದ್ದಾರೆ. ಅದರಲ್ಲೂ ಈ ಬೀರೇಶ್ವರ ದೇವಸ್ಥಾನದಲ್ಲಿ ಇವತ್ತು ಈ ಭಾಗದ ಬೆಂಗಳೂರಿನ ಎಲ್ಲ ಸಮಸ್ತ ಭಕ್ತಾದಿಗಳು ಬಂದು ಇವತ್ತು ದೇವರ ದರ್ಶನ ಪಡೀತಾ ಇದ್ದಾರೆ. ಬಹಳ ವಿಶೇಷ ದಿನ ಇವತ್ತು. ಈ ಟ್ರಸ್ಟ್ನ ಎಲ್ಲ ಕಾರ್ಯದರ್ಶಿಗಳಿಂದ ಹಿಡಿದು ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಭಕ್ತಾದಿಗಳು ಪೂಜೆ ಮಾಡಲಿಕ್ಕೆ ವಿಶೇಷವಾಗಿ ಈ ದೀಪ ಬೆಳಗೋದ್ರ ಮುಖಾಂತರ ಆ ಏನು ಇದೆ ಅದೇನದು ದೀಪ ದೀಪ ಆರತಿ ದೀಪ ಆರತಿಯನ್ನ ಅವರು ಮಾಡ್ತಾ ಇದ್ದಾರೆ. ತುಂಬಾ ಮಹಿಳೆಯರು ಬಂದು ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಅವ್ರಿಗೆ ಈ ಆಡಳಿತ ಮಂಡಳಿಗಳು ಬಹಳ ಸಹಕಾರವನ್ನ ಕೊಟ್ಟಿದ್ದಾರೆ. ಅವ್ರ ಭಕ್ತಿಯಿಂದ ಅವ್ರು ಪೂಜೆ ಮಾಡ್ಲಿಕ್ಕೆ. ಅದೇ ರೀತಿ ಅನೇಕರು ಎಲ್ಲ ಭಕ್ತಾದಿಗಳು ಕೂಡ ಬಂದಿಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸ್ತಾ ಇದ್ದಾರೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾನು ಅಷ್ಟೇ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸರ್ವ ಜನರು, ಎಲ್ಲ ಜನರು ಕೂಡ ಒಳ್ಳೆ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಶಾಂತಿ ಎಲ್ಲ ನೀಡ್ಲಿ ಅಂತ ಹೇಳಿ ನಾನು ಬೀರೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತೊಂದು ವಿಚಾರ, ಈ ಬಂದು ಏನು ಬೆಂಗಳೂರಿನಲ್ಲಿ ಇವತ್ತು ನಾವು ಈ ಒಂದು ಹಬ್ಬವನ್ನ ನಾವು ಮಾಡ್ತಾ ಇದ್ದೀವಿ. ಹಬ್ಬ ಅಂತಾನೆ ಹೇಳ್ಬೇಕು. ಕಾರ್ತಿಕ್ ಸೋಮವಾರದ ಮೂರನೇ ವಾರ ಹಬ್ಬ ಅಂತಾನೆ ಹೇಳ್ಬೇಕಾಗತ್ತೆ. ಅಂತ ಒಂದು ಕಾರ್ತಿಕ್ ಸೋಮವಾರ ದೇವರಲ್ಲಿ ಬಹಳ ಭಕ್ತಿ, ಮಲೆ ಮಹದೇಶ್ವರ, ಈಶ್ವರ, ಬೀರೇಶ್ವರ ಎಲ್ಲ ಆ ದೇವರುಗಳ ಒಂದು ಭಕ್ತಿಯಲ್ಲಿ ನಾವು ಮಿಂದಿದ್ದೀವಿ. ಇವತ್ತು ಮಿಂದೆದ್ದಿದ್ದಾರೆ ಎಲ್ಲ ಮಹಿಳೆಯರು ಬಹಳ ಆರತಿನ ತೆಗಿತಾ ಇದ್ದಾರೆ, ತಗೊಳ್ತಾ ಇದ್ದಾರೆ, ಬಹಳ ಖುಷಿ ಆಗ್ತಾ ಇದೆ. ಸೊ ಮುಂದಿನ ವರ್ಷನೂ ಕೂಡ ಇದೇ ರೀತಿ ಪ್ರತಿ ವರ್ಷ ಬಹಳ ವರ್ಷಗಳಿಂದ ಈ ಒಂದು ದೇವಸ್ಥಾನದಲ್ಲಿ, ಬೀರೇಶ್ವರ ದೇವಸ್ಥಾನದಲ್ಲಿ ಬಹಳ ಭಕ್ತಿಯಿಂದ ಆ ಭಕ್ತಾದಿಗಳು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾವು ಕೂಡ ಸಲ್ಲಿಸ್ತಾ ಇದ್ದೀವಿ. ಶ್ರೀ ಮಲೆ ಮಹದೇಶ್ವರ, ಬೀರೇಶ್ವರ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ, ಶಾಂತಿ ನೀಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಚಲನಚಿತ್ರ ಆ, ಏನು ಇದೆ ಭಗೀರಥ ಗೆಲ್ಸಿದ್ದೀರಾ, ಎಲ್ಲ ವೀಕ್ಷಕರು ಗೆಲ್ಸಿದ್ದಾರೆ, ನಮ್ಮ ಕರ್ನಾಟಕ ಜನ ಗೆಲ್ಸಿದ್ದಾರೆ. ಅದೇ ರೀತಿ ನನ್ನ ಮುಂದಿನ ಚಿತ್ರ ದಿಗ್ದರ್ಶಕ ಅದನ್ನು ಕೂಡ ಆ, ಗೆಲ್ಲಿಸ್ಬೇಕು ಅಂತೇಳಿ ನಾನು ಬೀರೇಶ್ವರ ದೇವರಲ್ಲಿ ಕೇಳ್ಕೊಂಡಿದ್ದೀನಿ. ಹಾಗೂ ಸಮಸ್ತ ಭಕ್ತಾದಿಗಳಲ್ಲಿ ನಮ್ಮ ಆಡಳಿತ ಮಂಡಳಿ ಅವರಲ್ಲಿ ನಾನು ಬ ಭಕ್ತಿಯಿಂದ ಕೇಳ್ಕೊಂಡಿದ್ದೀನಿ. ನಮ್ಮ ಇಡೀ ಏನು ಒಂದು ತಂಡ ಇದೆ ಇವತ್ತು, ನಮ್ಮ ಭಗೀರಥ ತಂಡ ನಾವು ಬಂದಿದ್ದೀವಿ, ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ದೀವಿ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ. ಗೌರವ ವೆಂಕಟೇಶ್ವರ ಇದ್ದಾರೆ, ನಿರ್ಮಾಪಕರಾದ ಚೇತನ್ ರಮೇಶ್ ಅವರು ಇದ್ದಾರೆ, ನಮ್ಮ ಕಾರ್ಯದರ್ಶಿ ಶಿವರಾಜ್ ಅವರು ಕಾರ್ಯದರ್ಶಿ ದೇವಸ್ಥಾನದ ನಾಗರಾಜ್ ಅವರು ಟ್ರಸ್ಟಿ ಅವರು, ಅದೇ ರೀತಿ ಅನೇಕರು ಎಲ್ಲ ಬಂಧು ಬಳಗದವರು ಇದ್ದಾರೆ. ಹಾಗಾಗಿ ಸಮಸ್ತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಬೀರೇಶ್ವರ?
ನಾನು ಬೆ ತುಂಬ ಚಿಕ್ಕ ವಯಸ್ಸಿಂದನೇ ಬರ್ತಾ ಇದ್ದೀನಿ ದೇವಸ್ಥಾನದಲ್ಲಿ. ಬಹಳ ಒಂದು ಐತಿಹಾಸಿಕವಾದಂಥ ದೇವಸ್ಥಾನ ಅಂದರೆ ತಪ್ಪಾಗ್ಲಾರ್ದು ಬೀರೇಶ್ವರ ದೇವಾಲಯ ಇದು. ಈ ಭಾಗದಲ್ಲಿ ಈ ಜನಸಂಖ್ಯೆ ಹೆಚ್ಚು ಇರುವಂಥ ಈ ಒಂದು ಬಡಾವಣೆಯಲ್ಲಿ ಮೋಲ.